ಸ್ವೀಟ್ ಮಾರುವ tuni gubbacci. ಟುನಿ ಸ್ವೀಟ್ ವ್ಯಾಪಾರ ಮಾಡ್ತಾ ಇದ್ಲು. ಹಾಗೆ ಅವಳು ತುಂಬಾನು ಕಷ್ಟಪಟ್ಟು ಅವಳ ಮನೇನ ನೋಡ್ಕೊಳ್ತಿದ್ಲು. ಅವಳು ಮನೆಯಲ್ಲಿ ಸ್ವೀಟ್ ಮಾಡ್ತಾ ಇದ್ದಾಗ ಬುಜ್ಜಿ ಗುಬ್ಬಚ್ಚಿ ಅದನ್ನ ಹೊರಗಡೆ ತಗೊಂಡು ಹೋಗಿ ಡೆಲಿವರಿ ಮಾಡ್ತಿದ್ಲು. ಟುನಿ ಮಾಡೋ ಸ್ವೀಟ್ಗಳು ತುಂಬಾನು ಚೆನ್ನಾಗಿರ್ತಿತ್ತು. ಆದ್ರಿಂದ ಎಲ್ರೂ ಟುನಿಗೆನೆ ಆರ್ಡರ್ ಕೊಡ್ತಾ ಇದ್ರು. ಬುಜ್ಜಿಗೆ ಸ್ವೀಟ್ಸ್ ಅಂದ್ರೆ ತುಂಬಾನು ಇಷ್ಟ. ಆದ್ರಿಂದ ಬುಜ್ಜಿ ಯಾವಾಗ್ಲೂ ಟುನಿಗೆ ಗೊತ್ತಿಲ್ಲದೆ ಅವಳು ಮಾಡುವ ಸ್ವೀಟ್ಗಳನ್ನ ತಗೊಂಡೋಗಿ ಇಟ್ಟು ತಿಂತಾ ಇದ್ಲು. ಹೀಗಿರುವಾಗ ಒಂದಿನ ಮಹಿ ಅದು ಸ್ವೀಟ್ ಆರ್ಡರ್ ಕೊಡೋದಕ್ಕೋಸ್ಕರ ಟುನಿಗೆ ಕಾಲ್ ಮಾಡ್ತು. ಹಲೋ, ಹೇಳಿ, ನಿಮ್ಗೆ ಯಾವ ಸ್ವೀಟ್ ಬೇಕು? ನಮಗೆ ರಸಗುಲ್ಲ ಬೇಕು. ನೀವು ಮಾಡೋ ರಸಗುಲ್ಲ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಎಲ್ರೂ ಹೇಳ್ತಾ ಇದ್ದಾರೆ. ಹೌದು, ಇವತ್ತು ಈವ್ನಿಂಗ್ಗೆ ನಾನು ಡೆಲಿವರಿ ಮಾಡಿಬಿಡ್ತೀನಿ. ಸರಿ ಸರಿ, ಸಮಯಕ್ಕೆ ಸರಿಯಾಗಿ ಡೆಲಿವರಿ ಮಾತ್ರ ಕೊಡಿ. ಹಾಗೆ ಮಹಿ ಅದು ಟುನಿ ಹತ್ರ ರಸಗುಲ್ಲ ಆರ್ಡರ್ ಕೊಟ್ಲು. tuni gubbacci ಕೂಡ ರಸಗುಲ್ಲಗಳನ್ನ ಮಾಡ್ತಾ ಇದ್ಲು. ಸಂಜೆ ಸಮಯ ಬುಜ್ಜಿ ಗುಬ್ಬಚ್ಚಿ ಮನೆಗೆ ಬಂದ್ಲು. ರಸಗುಲ್ಲ ನೋಡಿ ಸಂತೋಷಪಟ್ಲು. ಅರೆ ಏನಮ್ಮ, ಇವತ್ತು ಹೊಸ ಸ್ವೀಟ್ ಆರ್ಡರ್ ಬಂದಿದ್ಯಾ? ಹಾ ಹೌದು ಬುಜ್ಜಿ, ರಸಗುಲ್ಲ ಆರ್ಡರ್ನ ಕೊಟ್ಟಿದ್ದಾರೆ. ಹೌದಾ ಅಮ್ಮಯ್ಯ, ಈ ರಸಗುಲ್ಲ ನೋಡಿದ್ರೇನೆ ತಿನ್ಬೇಕು ಅಂತ ಅನಿಸ್ತಾ ಇದೆ. ಅದಕ್ಕೆ ಅಂತ ತಿನ್ಬೇಡ, ಆಲ್ರೆಡಿ ಅದು ಸರಿ ಬರುತ್ತೋ ಇಲ್ವೋ ಗೊತ್ತಿಲ್ಲ. ಸರಿ ಅಮ್ಮ, ಇವಾಗ ನಾನೇನೋ ತಿನ್ನೋದಿಲ್ಲ. ಸರಿ ಸರಿ, ಸ್ವಲ್ಪ ಈ ಸ್ವೀಟ್ಗಳನ್ನ ಪ್ಯಾಕ್ ಮಾಡಬೇಕು, ನನಗೆ ಹೆಲ್ಪ್ ಮಾಡು. ಹಾಗೆ ಟುನಿ ಬುಜ್ಜಿ ಇಬ್ರು ಸೇರಿ ಆ ಸ್ವೀಟ್ಗಳನ್ನ ಪ್ಯಾಕ್ ಮಾಡಿದ್ರು. ಪ್ಯಾಕ್ ಮಾಡಿ ಮುಗಿಸಿದ್ಮೇಲೆ ಟುನಿ ಅಡ್ರೆಸ್ ಕೊಟ್ಟಾಗ ಬುಜ್ಜಿನ ಅದನ್ನ ಡೆಲಿವರಿ ಕೊಡೋದಕ್ಕೋಸ್ಕರ ಹೊರಟ್ಲು. ನೋಡ್ಕೊಂಡು ಬುಜ್ಜಿ, ಜೋಪಾನವಾಗಿ ಹೋಗಿ ಡೆಲಿವರಿ ಕೊಡು. ಸರಿ ಅಮ್ಮ, ಯಾವಾಗ್ಲೂ ಡೆಲಿವರಿ ಕೊಡೋದು ನಾನ್ ತಾನೇ, ಮತ್ತ್ಯಾಕೆ ಪುನಃ ಹೇಳ್ತಾ ಇದೀಯಾ? ಹಾಗಲ್ಲ ಬುಜ್ಜಿ, ಏನಾದ್ರೂ ತೊಂದರೆ ಬಂದ್ರೆ ಆಮೇಲೆ ಮಾತು ಬರುತ್ತೆ ಅಲ್ವಾ, ಅದಕ್ಕೆ. ಇಲ್ಲಮ್ಮ, ಏನು ಮಾತು ಬರಲ್ಲ, ನಾನು ತಗೊಂಡು ಹೋಗಿ ಕೊಡ್ತೀನಿ. ಹಾಗೆ ಬುಜ್ಜಿ ಗುಬ್ಬಚ್ಚಿ ಆ ಸ್ವೀಟೆಲ್ಲ ತಗೊಂಡು ಡೆಲಿವರಿ ಕೊಡೋದಕ್ಕೋಸ್ಕರ ಹೋಗ್ತಾ ಇದ್ಲು. ಹೀಗಿರುವಾಗ ದಾರಿಯಲ್ಲಿ ಆ ರಸಗುಲ್ಲ ವಾಸನೆ ತುಂಬಾ ಚೆನ್ನಾಗಿ ಬರೋದ್ರಿಂದ ಅವಳಿಗೆ ರಸಗುಲ್ಲ ತಿನ್ಬೇಕು ಅಂತ ತುಂಬಾನೇ ಆಸೆ ಆಗ್ತಾ ಇತ್ತು. ಅವಳನ್ನ ಅವಳಿಂದಾನೇ ಕಂಟ್ರೋಲ್ ಮಾಡಕ್ಕಾಗ್ಲಿಲ್ಲ. ಅಬ್ಬಾ, ಈ ರಸಗುಲ್ಲ ವಾಸನೆಗೆ ನನಗೆ ರಸಗುಲ್ಲ ತಿನ್ಬೇಕು ಅಂತ ಆಸೆ ಆಗ್ತಾ ಇದೆ. ಆದ್ರೆ ಏನ್ ಮಾಡೋದು, ಇದು ಡೆಲಿವರಿ ಕೊಡ್ಬೇಕಲ್ವಾ, ಏನಾದ್ರೂ ತಪ್ಪಾದ್ರೆ ಒಂದು ತಿಂದ್ರೆ ಏನೂ ಗೊತ್ತಾಗೋದಿಲ್ಲ. ಹಾಗಂತ ಅಂದ್ಕೊಂಡು ಬುಜ್ಜಿ ಗುಬ್ಬಚ್ಚಿ ಒಂದು ರಸಗುಲ್ಲನ ತೆಗೆದು ತಿಂದ್ಲು. ಅಷ್ಟೇ, ಒಂದು ಅಂತ ಹೇಳಿ ಅವಳಿಗೆ ತುಂಬಾನೇ ಇಷ್ಟ ಆಗಿರೋದ್ರಿಂದ 4-5 ತಿಂದ್ಲು. ಆಮೇಲೆ ಉಳಿದಿದ್ದನ್ನ ಡೆಲಿವರಿ ಕೊಡೋದಕ್ಕೋಸ್ಕರ ಹೋದ್ಲು. ಅರೆ, ರಸಗುಲ್ಲ 4-5 ತಿಂದ್ಬಿಟ್ಟೆ, ಇವಾಗ ಏನ್ ಮಾಡೋದು, ಡೆಲಿವರಿ ಬೇರೆ ಕೊಡ್ಬೇಕು ಅಲ್ವಾ, ಅವ್ರಿಗೆ ಲೆಕ್ಕದಲ್ಲಿ ತಪ್ಪಾದ್ರೆ ಏನಾದ್ರೂ ಹೇಳ್ತಾರಾ, ಅಮ್ಮನಿಗೆ ಗೊತ್ತಾದ್ರೆ?
ಇಷ್ಟಿದೆ ಅಲ್ವಾ, ಏನೋ ಗೊತ್ತಾಗೋದಿಲ್ಲ. ಹಾಗಂತ ಹೇಳಿ ಬುಜ್ಜಿ ಗುಬ್ಬಚ್ಚಿ ಹೋಗಿ ಆ ಮನೆಗೆ ಡೆಲಿವರಿ ಕೊಟ್ಟು ಮನೆಗೆ ವಾಪಸ್ ಬಂದ್ಲು. ಹೀಗೆ ದಿನಗಳು ಹೋಗ್ತಾ ಇತ್ತು. ಪ್ರತಿದಿನ ಇದೇ ರೀತಿ ಡೆಲಿವರಿ ಮಾಡುವಾಗ ಆ ಸ್ವೀಟಿಂದ ಸ್ವಲ್ಪ ಸ್ವೀಟ್ಗಳನ್ನ ತಗೊಂಡು ತಿಂತಾ ಇದ್ಲು. ಯಾರಿಗೂ ಗೊತ್ತಾಗಲ್ಲ ಅಂತ ಅವಳು ಧೈರ್ಯದಿಂದ ಇದ್ಲು. ಆಹಾ, ಅಮ್ಮ ಮಾಡೋ ಸ್ವೀಟ್ ತುಂಬಾನೇ ಚೆನ್ನಾಗಿದೆ. ದಿನ ಸುಮಾರು ಆರ್ಡರ್ಸ್ಗಳು ಬರ್ತಾ ಇದೆ. ಇದೇ ರೀತಿ ದಿನ ಆರ್ಡರ್ಸ್ ಬಂದ್ರೆ ಚೆನ್ನಾಗಿರುತ್ತೆ. ಆವಾಗ ನಾನು ಕೂಡ 4-5 ಸ್ವೀಟನ್ನ ದಿನ ತಿನ್ಬೋದು. ಅಮ್ಮನ್ಗಂತ ಈ ವಿಷಯ ಗೊತ್ತಾಗೋದಿಲ್ಲ. ಹಾಗಂತ ಅಂದ್ಕೊಂಡು ಬುಜ್ಜಿ ತುಂಬಾನು ಸಂತೋಷ ಪಡ್ತಾ ಇದ್ಲು. ಅವಳು ಅದೇ ರೀತಿ ಸ್ವೀಟ್ಗಳನ್ನ ತಿಂತಾ ಇದ್ಲು. ಈ ವಿಷಯ ಟುನಿಗೆ ಗೊತ್ತಿಲ್ಲ ಅನ್ನೋದ್ರಿಂದ ಅವಳು ಸಂತೋಷವಾಗಿನೇ ಇದ್ಲು. ಹೀಗೆ ದಿನಗಳು ಹೋಗ್ತಾ ಇತ್ತು. ಒಂದಿನ ಚಿಚುಕಾಗೆ ಅನ್ನುವ ಒಬ್ರು ಕಸ್ಟಮರ್ ಟುನಿನ ನೋಡೋದಕ್ಕೋಸ್ಕರ ಬಂದ್ರು. ಬನ್ನಿ ಬನ್ನಿ, ಏನ್ ಬೇಕು? ನಾನು ನಿಮ್ಮ ಕಸ್ಟಮರ್, ನಿಮ್ಮ ಹತ್ರ ರಸಗುಲ್ಲ ಆರ್ಡರ್ ಮಾಡಿದ್ದೆ. ಓ ಹೌದಾ, thanks. ಇವಾಗೇನಾದರೂ ಸ್ವೀಟ್ ಬೇಕಾ? ಆರ್ಡರ್ ಕೊಡೋದಕ್ಕೋಸ್ಕರ ಬಂದಿದ್ದೀರಾ? ಹಾ, ನಾನು ನಿಮ್ಮ ಹತ್ರ 1 kg rasgulla order ಮಾಡಿದ್ದೆ. ನನಗೆ ಬರುವಾಗ ಬರೀ 800 ಗ್ರಾಮ್ ರಸಗುಲ್ಲ ಮಾತ್ರ ಬಂದಿತ್ತು. ಏನು, ಆ ರೀತಿ ಯಾವಾಗಲೂ ನಡೆದಿದೇ ಇಲ್ವಲ್ಲ? ಅಂದರೆ ಏನೋ ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅದು ಹೇಳ್ತಾ ಇದ್ದೀರಾ? ಅಯ್ಯೋ ಹಾಗಲ್ಲ, ನಾನು ಯಾವಾಗಲೂ ವೇಟ್ ಚೆಕ್ ಮಾಡಿನೇ ಪ್ಯಾಕ್ ಮಾಡಿ ಕಳಿಸೋದು. tuni gubbacci ಎಷ್ಟೇ ಹೇಳಿದ್ರು ಕೂಡ ಚಿಚುಕಾಗೆ ಅಂತೂ ಅವಳ ಮಾತನ್ನ ಕೇಳದೆ ಅವಳ ಜೊತೆ ಜಗಳ ಮಾಡ್ತಾ ಇತ್ತು. ಟುನಿಗೆ ಏನ್ ಮಾಡ್ದು ಅಂತಾನೆ ಅರ್ಥ ಆಗ್ಲಿಲ್ಲ. ಅರೆ, ಏನಿದು ಹೀಗೆ ಜಗಳ ಮಾಡ್ತಾ ಇದ್ದೀರಾ? ನಿಜವಾಗ್ಲೂ ನಮ್ ಕಡೆಯಿಂದ ಯಾವುದೇ ತಪ್ಪು ನಡೆಯಲ್ಲ. ಮತ್ತೆ ಏನ್ ಮಾಡ್ತಾ ಇದ್ದೀರಾ ನೀವು? ಈ ರೀತಿ ಕಸ್ಟಮರ್ಸ್ನ ಮೋಸ ಮಾಡೋದು ತಪ್ಪಲ್ವಾ? ಏನು ಮೋಸ ಮಾಡ್ತಾ ಇದ್ದೀನಾ? ನಾನು ಸುಮಾರು ವರ್ಷದಿಂದ ಈ ವ್ಯಾಪಾರ ಮಾಡ್ತಾನೆ ಇದ್ದೀನಿ. ಯಾವಾಗಲೂ ಈ ರೀತಿ ಯಾವುದೇ ಕಂಪ್ಲೇಂಟ್ ಬಂದಿದ್ದೇ ಇಲ್ಲ ಗೊತ್ತಾ? ನೀವೇ ಏನೋ ತಪ್ಪಾಗಿ ತಿಳ್ಕೊಂಡಿದ್ದೀರಾ. ಇನ್ನೊಂದ್ಸಲ ಈ ರೀತಿ ತಪ್ಪು ನಡೆಯದೆ ನೀವೇ ನೋಡ್ಕೊಳ್ಬೇಕು. ಹಾಗೆ ಚಿಚುಕಾಗೆ ಟುನಿ ಹತ್ರ ಜಗಳ ಮಾಡಿ ಅಲ್ಲಿಂದ ಹೋದ್ಲು. ಟುನಿ ಮಾತ್ರ ಎಲ್ಲಿ ಹೇಗ್ ತಪ್ಪು ನಡೆದಿರುತ್ತೆ ಅನ್ನೋದ್ರ ಬಗ್ಗೆನೆ ಪಾಪ ಯೋಚನೆ ಮಾಡ್ತಾ ಇದ್ಲು. ಇವ್ರಿಗೆ ಮಾತ್ರ ಹೇಗೆ ವೇಟ್ ಕಮ್ಮಿ ಆಯ್ತು, ಏನು ಅರ್ಥ ಆಗ್ತಿಲ್ವಲ್ಲ? ಯಾವತ್ತು ವೇಟ್ ಕಮ್ಮಿಯಾಗಿ ಸ್ವೀಟ್ನ ನಾನು ಪ್ಯಾಕ್ ಮಾಡಿದ್ದೂ ಇಲ್ಲ. ವೇಟ್ ಮಿಷಿನ್ ರಿಪೇರ್ ಅಂದ್ರೂ ಕೂಡ ಎಲ್ಲರೂ ಬಂದು ಕಂಪ್ಲೇಂಟ್ ಮಾಡಬೇಕು. ಆದ್ರೆ ಇವ್ರನ್ನ ಬಿಟ್ರೆ ಬೇರೆ ಯಾರೂ ಕಂಪ್ಲೇಂಟು ಮಾಡಿಲ್ಲ. ಹೀಗಿರುವಾಗ ಎಲ್ಲಿ ಏನ್ ತಪ್ಪು ನಡೀತಿದೆ? ಹಾಗೆ ಯೋಚನೆ ಮಾಡ್ಕೊಂಡೆ tuni gubbacci ಸ್ವೀಟ್ ಮಾಡೋಕ್ಕೆ ಬೇಕಾಗಿರುವ ಸಾಮಗ್ರಿಗಳಿಗೋಸ್ಕರ ಮಾರ್ಕೆಟ್ಗೆ ಹೋಗ್ತಾ ಇದ್ಲು. ಆವಾಗ ಆ ಸಮಯದಲ್ಲಿ ಚೋಟುಗಿಳಿ ಅನ್ನುವ ಒಬ್ರು ಕಸ್ಟಮರ್ ಟುನಿಯ ಹತ್ತಿರ ಬಂದ್ರು. ಏನ್ ಟುನಿ ಅವರೇ, ಅವತ್ತು ಸ್ವೀಟ್ ಕೊಡೋದು ಸ್ವಲ್ಪ ಕಡಿಮೆ ಕೊಟ್ಟಿದ್ದೀರಾ? ಏನು ಸ್ವೀಟು ಕಡಿಮೆ ಆಗ್ ಬಂತಾ? ಆದ್ರೆ ಇಲ್ಲಿವರೆಗೂ ಆ ಥರ ನಡೆದಿದೆ ಇಲ್ವಲ್ಲ? ಇಲ್ಲ, ಅವತ್ತು ಸ್ವೀಟು ತುಂಬಾನೇ ಕಡಿಮೆ ಇತ್ತು. ನಿಮ್ಮ ಹತ್ರ ಹೇಳ್ಬೇಕು ಅಂತಾನೆ ಅಂದ್ಕೊಂಡಿದ್ದೆ, ಆದ್ರೆ ಬಿಟ್ಟೆ. ಇವತ್ತೇ ನೀವು ಸಿಕ್ಕಿದ್ದು. ಆ ಹೌದಾ, ಸಾರಿ, ಆ ರೀತಿ ನಡೆಯೋಕೆ ಸಾಧ್ಯತೆನೇ ಇಲ್ಲ. ಒಂದ್ ವೇಳೆ ನಡೆದಿದ್ರೆ ಇನ್ನೊಂದ್ಸಲ ನಡೆಯೋದಿಲ್ಲ. ಹಾಗೆ ಹೇಳಿ ಚೋಟು ಅಲ್ಲಿಂದ ಹೋದ್ಲು. tuni gubbacci ಸಾಮಗ್ರಿಗಳನ್ನ ತಗೊಳ್ಳುವಾಗ ಕೂಡ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ಲು. ಅದ್ರ ಬಗ್ಗೆ ಬುಜ್ಜಿ ಹತ್ರ ಒಂದ್ ಮಾತು ಕೇಳ್ಬೇಕು ಅಂತಾನೂ ಅಂದ್ಕೊಂಡ್ಲು. ಆಮೇಲೆ ಸಾಮಗ್ರಿ ಎಲ್ಲಾನು ತಗೊಂಡು ಅವಳು ಮನೆಗೆ ಹೋದ್ಲು. ಅಲ್ಲಿ ಬುಜ್ಜಿ ಹತ್ತಿರ ಈ ರೀತಿ ಕೇಳಿದ್ಲು. ಆ ಬುಜ್ಜಿ, ಸ್ವೀಟ್ ಡೆಲಿವರಿ ಸರಿಯಾಗಿ ಮಾಡ್ತಾ ಇದೀಯಾ ನೀನು? ಆ ಮಾಡ್ತಾ ಇದ್ದೀನಮ್ಮ.
ಇಲ್ಲ, ಸ್ವೀಟ್ ತುಂಬಾ ಕಡಿಮೆ ಬರ್ತಾ ಇದೆ ಅಂತ ಕಸ್ಟಮರ್ಸ್ ಕಂಪ್ಲೇಂಟ್ ಮಾಡಿದ್ರು. ಏನು ಕಂಪ್ಲೇಂಟ್ ಮಾಡಿದ್ರಾ? ಹೋಗೋ ದಾರಿಯಲ್ಲಿ ನಾನ್ ತಿಂತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರಾ? ಹಾಗೆ ಅವ್ರೇನ್ ಹೇಳಿಲ್ಲ, ವೆಯ್ಟ್ ಮಾತ್ರ ಕಡಿಮೆ ಇದೆ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ಅಂದ್ರೆ ಹೋಗೋ ದಾರಿಯಲ್ಲಿ ನಾನ್ ತೆಗೆದು ತಿಂತಾ ಇದ್ದೀನಿ ಅಂತ ನೀನ್ ಅಂದ್ಕೊಳ್ತಿದ್ಯಾ? ನಾನ್ ಅಂದ್ಕೊಳ್ಳಿಲ್ಲ, ನೀನೇ ಹೇಳ್ತಾ ಇದೀಯ ಬುಜ್ಜಿ. ಆ ಇಲ್ಲಮ್ಮ, ಆ ಥರ ಆಗೋದಕ್ಕೆ ಏನರ್ಥ ಗೊತ್ತಿಲ್ಲ. ಸರಿ ಸರಿ, ಆರ್ಡರ್ಸ್ ಇದೆ, ಬಾ ಕೆಲಸ ಮಾಡೋಣ. ಬುಜ್ಜಿ ಗುಬ್ಬಚ್ಚಿ ಅಮ್ಮಯ್ಯ ತಪ್ಪಿಸ್ಕೊಂಡೆ ಅಂತ ಅಂದ್ಕೊಂಡ್ಲು. ಆದ್ರೆ ಅವಳು ಮಾತಾಡಿದನ್ನ ನೋಡಿ ಟುನಿಗೆ ಅವಳ ಮೇಲೆ ಸಂದೇಹ ಬಂತು. ಅವಳು ಸುಳ್ಳು ಹೇಳ್ತಿದ್ದಾಳೆ ಅಂತ ಅಂದ್ಕೊಂಡ್ಲು. ಟುನಿ ಅವಳ ಮನ್ಸಲ್ಲಿ, ಏನೇ ಬುಜ್ಜಿ, ನಾನು ಹೇಳ್ದೇ ಇರೋದನ್ನ ಹೇಳ್ತಾ ಇದೀಯ ಅಂತ ಕೇಳ್ತಿದ್ದಾಳೆ, ಒಂದ್ ವೇಳೆ ಇವಳೇ ತಪ್ಪು ಮಾಡಿದ್ದ? ದಾರಿಯಲ್ಲಿ ಹಸುವಾಗಿ ಸ್ವೀಟ್ ತೆಗೆದು ತಿಂತಾ ಇದ್ದಾಳ? ಎಲ್ರೂ ನನ್ನನ್ನ ಬಾಯಿಗೆ ಬಂದ ಹಾಗೆ ಬೈತಾ ಇದ್ದಾರೆ, ಗೊತ್ತಾಗ್ಲಿ ಆವಾಗ ಇದೆ ಇವಳಿಗೆ ಹಾಗಂತ ಅಂದ್ಕೊಂಡು tuni gubbacci ಹೋಗಿ ಸ್ವೀಟ್ ತಯಾರಿ ಮಾಡ್ತಾ ಇದ್ಲು. ಈ ಕಡೆ ಬುಜ್ಜಿ ಅವಳ ರೂಮಲ್ಲಿ ಕೂತ್ಕೊಂಡು ಅಮ್ಮಯ್ಯ ಅಂತ ಅಂದ್ಕೊಂಡ್ಲು. ಅಮ್ಮಯ್ಯ, ಹೇಗೋ ತಪ್ಪಿಸ್ಕೊಂಡೆ ಅಲ್ಲ, 2-3 ಸ್ವೀಟ್ ಮಾತ್ರ ತೆಗೆದು ತಿನ್ನೋದು, ಚೆನ್ನಾಗಿ ಮೇಂಟೈನ್ ಮಾಡ್ದೆ, ಯಾರು ಕಂಡುಹಿಡ್ದಿದ್ದಾರೆ? ಎಲ್ಲೋ ಏನೋ ತಪ್ಪು ನಡೆದಿದೆ, ಇನ್ಮುಂದೆ ಜೋಪಾನವಾಗಿರ್ಬೇಕು. ಇವಾಗ ಡೆಲಿವರಿ ಕೊಡಕ್ ಹೋಗುವಾಗ ಒಂದು 2-3 ಸ್ವೀಟ್ ತೆಗೆದು ತಿನ್ಬೇಕು ಹಾಗಂತ ಅಂದ್ಕೊಂಡ್ಲು. ಈ ಕಡೆ tuni gubbacci ಸ್ವೀಟ್ ಎಲ್ಲಾನು ತಯಾರು ಮಾಡಿದ್ಲು. ಇಬ್ರು ಸೇರಿ ಆ ಸ್ವೀಟ್ಗಳನ್ನ ಸರಿಯಾಗಿ ಪ್ಯಾಕ್ ಮಾಡಿದ್ರು. ಬುಜ್ಜಿಗೆ ಆ ಸ್ವೀಟ್ನ ನೋಡಿ ತಿನ್ಬೇಕು ಅಂತ ಅನಿಸ್ತು. ಅವಳು ಡೆಲಿವರಿಗೆ ಹೊರಡ್ತಾ ಇದ್ಲು. ಆವಾಗ ಟುನಿ, ಬುಜ್ಜಿ ಡೆಲಿವರಿ ಕೊಟ್ಬಿಟ್ ಬಾ. ಆ ಸರಿಯಮ್ಮ, ಯಾವಾಗ್ಲೂ ಸರಿಯಾಗಿ ಡೆಲಿವರಿ ಕೊಡ್ತೀನಿ, ಇವತ್ತು ಕೊಟ್ಬಿಟ್ ಬರ್ತೀನಿ. ಸರಿ, ಸರಿಯಾಗಿ ಕೊಡು. ಹಾಗೆ ಬುಜ್ಜಿ ಗುಬ್ಬಚ್ಚಿ ಡೆಲಿವರಿ ಕೊಡಕ್ಕೆ ಹೋದ್ಲು. ಆವಾಗ tuni gubbacci ಅವಳು ಹಿಂದೆನೆ ಹೋಗಿ ನಡೆಯೋದನ್ನ ನೋಡ್ಬೇಕು ಅಂತ ಅನ್ಕೊಂಡ್ಲು. ಬುಜ್ಜಿ ಡೆಲಿವರಿಗೆ ಹೋಗಿದ್ದಾಳೆ, ಇವಾಗ ಅವಳು ಹಿಂದೆ ಹೋದ್ರೆ ನಡೆಯೋದು ಏನು ಅಂತ ಗೊತ್ತಾಗುತ್ತೆ. ಇಲ್ಲಿವರೆಗೂ ಯಾರೂ ವೆಯ್ಟ್ ಕಮ್ಮಿ ಅಂತ ಕಂಪ್ಲೇಂಟ್ ಮಾಡೇ ಇಲ್ಲ, ಇವತ್ತು ಎಲ್ರೂ ಹೇಳಿದಾರೆ ಅಂದ್ರೆ ಇನ್ನೊಂದ್ಸಲ ಹೇಳ್ಬಾರ್ದು ಹಾಗಂತ ಅಂದ್ಕೊಂಡು ಬುಜ್ಜಿಗೆ ಗೊತ್ತಿಲ್ಲದೆ ಟೋನಿ ಸ್ಕೂಟರ್ ತಗೊಂಡು ಹಿಂದೆನೆ ಹೋದ್ಲು. ಅರ್ಧ ದಾರಿ ಹೋದ್ಮೇಲೆ ಬುಜ್ಜಿ ಗಾಡಿಯಿಂದ ಇಳಿದು ಆ ಸ್ವೀಟ್ ಸ್ಮೆಲ್ನ ನೋಡಿ ಅವಳಿಗೆ ಅದನ್ನ ತಿನ್ಬೇಕು ಅಂತ ಅನಿಸಿ ಮನ್ಸಲ್ಲಿ ಈ ರೀತಿ ಅಂದ್ಕೊಂಡ್ಲು. ಅಮ್ಮಯ್ಯ, ಈ ಸ್ವೀಟ್ ಸ್ಮೆಲ್ ನೋಡಿ ತಿನ್ನದೇ ಇರಕ್ಕಾಗುತ್ತಾ? ಅಮ್ಮ ಪಾಪ ಎಲ್ರತ್ರ ಮಾತು ತಗೊಳ್ತಿದ್ದಾರೆ, ಹಾಗೆ ಆಗ್ಬಾರ್ದು ಅಂದ್ರೆ ಜಾಸ್ತಿ ತಿನ್ನದೆ ಒಂದು ಎರಡೇ ಎರಡು ಮಾತ್ರ ತೆಗೆದು ತಿಂದ್ರೆ ಯಾರಿಗೂ ಗೊತ್ತಾಗಲ್ಲ, ಆವಾಗ ಅಮ್ಮನ ಯಾರು ಬೈಯೋದು ಕೂಡ ಇಲ್ಲ ಅಲ್ವಾ ಹಾಗಂತ ಅನ್ಕೊಂಡು ಬುಜ್ಜಿ ಸ್ವೀಟ್ ತೆಗಿತಾ ಇರೋದನ್ನ ಟುನಿ ನೋಡಿ ಆಶ್ಚರ್ಯಪಟ್ಲು. ತಕ್ಷಣ ಬುಜ್ಜಿ ಹತ್ರ ಬಂದು ಅವಳನ್ನ ತಡದ್ಲು. ಇದ್ದಕ್ಕಿದ್ದಂತೆ ಟುನಿ ಬಂದಿದ್ದನ್ನ ನೋಡಿ ಬುಜ್ಜಿ ಗುಬ್ಬಚ್ಚಿ ಆಶ್ಚರ್ಯಪಟ್ಲು. ಅಮ್ಮ, ನೀನೇನಮ್ಮ ಇಲ್ಲಿ ನನ್ ಹಿಂದೆನೇ ಬಂದಿದೀಯ ನೀನು?
ಹೌದು. ಏನ್ ಮಾಡ್ತಾ ಇದೀಯ ಬುಜ್ಜಿ? ಅದು ಅದು ಅಮ್ಮ, ಅದು ಸ್ವೀಟ್ ಹೇಗಿದೆ ಅಂತ ಚೆಕ್ ಮಾಡ್ಬೇಕಲ್ವಾ, ಅದಕ್ಕೆ ಚೆಕ್ ಮಾಡ್ತಿದ್ದೀನಿ. ಸಾಕ್ ಬುಜ್ಜಿ, ನಾಟಕ ಮಾಡಬೇಡ. ಅಲ್ಲ ಬುಜ್ಜಿ, ನೀನೇನಾ ಸ್ವೀಟ್ಗಳನ್ನ ಕದ್ದು ತಿಂತಾ ಇರೋದು? ಅಂದ್ರೆ ಸ್ವೀಟ್ ತಿನ್ಬೇಕಂತ ಆಸೆ ಆಗ್ತಿದೆ ಅಮ್ಮ. ಅದಕ್ಕೆ ಈ ರೀತಿ ಸ್ವೀಟ್ ಕದ್ದು ತಿಂದ್ರೆ ಎಲ್ರೂ ನನ್ನಂತಾನೆ ಬೈಯೋದು? ಹಾಗಂತ ಟುನಿ ಹೇಳಿದನ್ನ ಕೇಳಿ ಬುಜ್ಜಿಗೆ ಅವಳು ಮಾಡಿದ ತಪ್ಪು ಅರ್ಥ ಆಯ್ತು. ನಿಜಾನೇ ಅಮ್ಮ, ಇನ್ ಮುಂದೆ ತಿನ್ನೋದಿಲ್ಲ. ಸರಿ ಸರಿ, ನಿನಗೆ ತಿನ್ಬೇಕು ಅಂತ ಆಸೆ ಆದ್ರೆ ನನ್ನ ಹತ್ರ ಕೇಳು, ನಾನು ಮನೇಲಿ ನಿನಗೋಸ್ಕರ ಮಾಡಿಡ್ತೀನಿ ತಾನೇ. ಅಮ್ಮ, ನೀನ್ ಕೊಡ್ತೀಯಾ ಅಂದ್ರೆ ಆಮೇಲೆ ನಾನ್ಯಾಕಮ್ಮ ತೆಗಿಬೇಕು? ಸರಿ, ಇವಾಗ ಹೋಗಿ ಡೆಲಿವರಿ ಕೊಡು. ಆ, ಬೇಗ ಕೊಟ್ಬಿಟ್ಟು ಬರ್ತೀನಿ. ಹಾಗೆ tuni gubbacci ಹೇಳಿದ್ರಿಂದ ಬುಜ್ಜಿ ಹೋಗಿ ಡೆಲಿವರಿ ಕೊಟ್ಲು. ಆ ದಿನದಿಂದ ವೇಟ್ ಕಡಿಮೆ ಆಗ್ಲೇ ಇಲ್ಲ, ಬುಜ್ಜಿ ಸರಿಯಾಗಿ ಡೆಲಿವರಿ ಕೊಡ್ತಿದ್ಲು. ಪಕ್ಷಿಗಳು ಬಾಳ್ತಾ ಇದ್ದ ಊರಿನಲ್ಲಿ ಎಲ್ಲ ಪಕ್ಷಿಗಳು ಅವ್ರವ್ರ ಕೆಲಸಗಳನ್ನ ಮಾಡ್ಕೊಳ್ತಿದ್ರು. ಆದ್ರೆ ಆ ಪಕ್ಷಿಗಳ ಗುಂಪಿನಲ್ಲಿರುವ tuni gubbacci ಮಾತ್ರ ತುಂಬಾನೇ ಸೋಮಾರಿಯಾಗಿದ್ಲು. ಯಾವಾಗ್ಲೂ ಯಾವುದೇ ಕೆಲಸನೂ ಮಾಡ್ತಾ ಇರ್ಲಿಲ್ಲ. ಯಾವ ಕೆಲಸ ಇದ್ರೂ ಆಮೇಲೆ ಮಾಡ್ಕೊಳ್ಬೋದು ಅಂತ ಅಂದ್ಕೊಳ್ಳೋಳು. ಅವಳ ಮನೆ ಪರಿಸ್ಥಿತಿನೂ ಸರಿಯಿಲ್ಲ. ಅದ್ರ ಬಗ್ಗೆ ಅವಳು ಯಾವಾಗ್ಲೂ ಯೋಚನೆ ಮಾಡೋದೇ ಇಲ್ಲ. ಅವಳ ಮಗಳಾದ ಬುಜ್ಜಿ ಗುಬ್ಬಚ್ಚಿನೇ ಮನೇಲಿದ್ದ ಎಲ್ಲ ಕೆಲಸಗಳನ್ನ ಮಾಡ್ತಾ ಇದ್ಲು. ಹೀಗೆ ದಿನಗಳು ಹೋಗ್ತಾ ಇತ್ತು. ಟುನಿಯ ಮನೆ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ಮಳೆ ಬಂದ್ರೆ ನೀರೆಲ್ಲ ಮನೆಯೊಳಗಡೆನೇ ಇರುತ್ತೆ. ಆದ್ರೆ ಮಳೆಗಾಲ ಬರ್ತಾ ಇದ್ರು ಕೂಡ ಅವಳು ಅದ್ರ ಬಗ್ಗೆ ಏನೂ ಯೋಚನೆ ಮಾಡ್ಲಿಲ್ಲ. ಮನೆ ಸರಿ ಮಾಡ್ಕೊಳ್ಬೇಕು ಅಂತ ಕೂಡ ಅಂದ್ಕೊಳ್ಳಿಲ್ಲ. ಆದ್ರೆ ಉಳಿದ ಪಕ್ಷಿಗಳು ಎಲ್ರೂ ಕೂಡ ಅವ್ರವರ ಮನೆಗಳನ್ನ ಸರಿ ಮಾಡ್ಕೊಳ್ತಿದ್ರು. ಛೇ, ಬೆಳಿಗ್ಗೆನೆ ಎದ್ದೇಳ್ಬೇಕು, ಮನೆ ಕೆಲ್ಸ ಮಾಡ್ಬೇಕು, ಸ್ವಲ್ಪ ಹೊತ್ತು ನಿದ್ರೆ ಮಾಡ್ಬೇಕು ಅಂತ ಇದ್ರೂ ಕೂಡ ಮನೆ ಕೆಲ್ಸ ಎಲ್ಲ ಯಾರು ಮಾಡ್ತಾರೆ? ಎದ್ದೇಳಲೇಬೇಕು, ಅಡಿಗೆ ಮಾಡ್ಲೇಬೇಕು, ಸಾರು ಮಾಡ್ಲಿಲ್ಲ ಅಂದ್ರೂ ಅನ್ನನಾದ್ರೂ ಮಾಡ್ಬೇಕು. ಹಾಗಂತ ಅಂದ್ಕೊಂಡು tuni gubbacci ಹೊರಗಡೆ ಬಂದಾಗ ಅವಳ ಎದುರು ಮನೆಯಲ್ಲಿರುವ ಚಿಚುಕಾಗೆ ಅವಳ ಮನೇನ ಸರಿ ಮಾಡ್ಕೊಳ್ತಾ ಇದ್ಲು. ಅದನ್ನ ನೋಡಿ tuni gubbacci ಆಶ್ಚರ್ಯದಿಂದ, ಏನ್ ಚಿಚು, ಮನೆ ಮೇಲೆ ಕೂತ್ಕೊಂಡು ಏನ್ ಮಾಡ್ತಿದ್ಯಾ? ಮನೇನ ಸರಿ ಮಾಡ್ಕೊಳ್ತಾ ಇದ್ದೀನಿ. ಓ ಹೌದಾ, ಯಾಕೆ ಮನೆ ಸರಿ ಇಲ್ವಾ? ಇಲ್ಲ, ಸರಿ ಇದೆಯೋ ಇಲ್ವೋ ನೋಡ್ಕೊಳ್ತಿದ್ದೀನಿ. ಹೌದು, ನೀನ್ ನಿನ್ ಮನೆನ ನೋಡ್ಕೊಳಲ್ವಾ? ನನ್ ಮನೆಗೆ ಏನಾಗಿದೆ? ನನ್ ಮನೆ ಚೆನ್ನಾಗಿದೆ ತಾನೆ? ಅಲ್ಲ, ಮುಂದೆ ಬರೋದು ಮಳೆಗಾಲ ಅಲ್ವಾ? ಓ, ಅದಕ್ಕೆ ನಾನು ನಿನ್ ಮನೆ ಮೇಲೆ ಕೂತ್ಕೊಂಡಿದ್ದಿದ್ದು. ನಾನ್ ಮಾತ್ರ ಅಲ್ಲ, ಇಲ್ಲಿರೋ ಎಲ್ಲ ಪಕ್ಷಿಗಳು ಮನೆನ ಸರಿ ಮಾಡ್ಕೊಳ್ತಿದ್ದಾರೆ. ಆದ್ರೆ ನನಗಿವಾಗ ಅಷ್ಟು ಟೈಮ್ ಇಲ್ಲ ಚಿಚ್ಚು. ಹಾಗಂತ ಹೇಳಿ tuni gubbacci ಅವಳ ಮನೆಯೊಳಗಡೆ ಹೋದ್ಲು. ಟುನಿ ಅಲ್ಲಿಂದ ಹೋದ್ಮೇಲೆ ಚಿಚು ಅವಳ ಮನ್ಸಲ್ಲಿ, ಏನೋ ಈ ಟುನಿ, ಇವಳಿಗೆ ಯಾಕಿಷ್ಟು ಸೋಮಾರಿತನೋನೋ, ಮುಂದೆ ಬರೋದು ಮಳೆಗಾಲ ಅಂತ ಹೇಳ್ತಾ ಇದ್ದೀನಿ, ಮನೆ ಸರಿ ಮಾಡ್ಕೊಳ್ಳೋಕೆ ಟೈಮ್ ಇಲ್ಲ ಅಂತಿದ್ದಾಳೆ. ಪಾಪ, ಈ ಮನೇಲಿ ಬುಜ್ಜಿನೂ ಇದ್ದಾಳೆ, ಅವಳ ಮಗಳಿಗೋಸ್ಕರನಾದ್ರೂ ಯೋಚನೆ ಮಾಡಿ ಅವಳ ಮನೆನ ಸರಿ ಮಾಡಿದ್ರೆ ಚೆನ್ನಾಗಿರ್ತಿತ್ತು.
ಹಾಗಂತ ಅಂದ್ಕೊಂಡು ಚಿಚ್ಚು ಅವಳ ಕೆಲ್ಸನ ಮಾಡಕ್ಕೆ ಶುರು ಮಾಡಿದ್ಲು. ಈ ಕಡೆ ಟುನಿ ಮಾತ್ರ ಯಾವುದೇ ಚಿಂತೆನೂ ಇಲ್ಲದೆ ಇದ್ಲು. ಏನೋ ಇವರಿಗೆಲ್ಲ ಭಯ ಜಾಸ್ತಿ ಆಗಿದೆ ಅಂತ ಕಾಣಿಸ್ತಾ ಇದೆ, ಅದಕ್ಕೆ ಇಷ್ಟು ಬೇಗ ಮನೆನೆಲ್ಲ ಸರಿ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಮಳೆಗಾಲನೂ ಬಂದಿಲ್ಲ, ಅಷ್ಟು ಬೇಗ ಇದೆಲ್ಲ ಮಾಡ್ಬೇಕಾ? ಮಳೆ ಬಂದ್ರು ಕಡಿಮೆ ತಾನೇ ಬರೋದು, ಆವಾಗ ನೋಡ್ಕೊಳ್ಬೋದಲ್ವಾ? ಹಾಗಂತ ಅಂದ್ಕೊಂಡು ಅವಳು ಯಾವುದೇ ಕೆಲಸನೂ ಮಾಡದೆ ಸುಮ್ಮನೆ ಕೂತ್ಕೊಂಡಿದ್ಲು. ಆವಾಗ್ಲೇ ಬುಜ್ಜಿ ಗುಬ್ಬಚ್ಚಿ ಅವಳಮ್ಮನ ಹತ್ರ ಬಂದು, ಅಮ್ಮ ಅಮ್ಮ, ಮಳೆಗಾಲಕ್ಕೋಸ್ಕರ ಎಲ್ರೂ ಅವ್ರವ್ರ ಮನೇನ ಸರಿ ಮಾಡ್ಕೊಳ್ತಾ ಇದ್ದಾರೆ ಅಮ್ಮ. ಹಾ, ನಾನು ನೋಡ್ದೆ ಬುಜ್ಜಿ. ಹಾಗಾದ್ರೆ ನಾವು ಕೂಡ ನಮ್ಮ ಮನೇನ ಸರಿ ಮಾಡ್ಕೊಳ್ಬೋದಲ್ಲ, ಇವಾಗ ಯಾಕೆ? ಮಳೆಗಾಲ ಇನ್ನೂ ಶುರು ಆಗಿಲ್ಲ, ಬೇಸಿಗೆ ಕಾಲ ತಾನೇ. ಮಳೆಗಾಲ ಶುರುವಾದ್ರೂ ಕೂಡ ತೆಗ್ದ ತಕ್ಷಣ ಮಳೆ ಜೋರಾಗಿ ಬರಲ್ಲ. ಮಳೆ ಮೆಲ್ಲೆ ಬರುವಾಗ ಆವಾಗ ಮನೆನ ಸರಿ ಮಾಡ್ಕೊಳ್ಬೋದು. ಹಾಗಂತೀಯಮ್ಮ? ಆದ್ರೆ ಮೊದಲೇ ಸರಿ ಮಾಡ್ಕೊಳ್ಳೋದು ಒಳ್ಳೇದು ತಾನೇ ಅಮ್ಮ? ಅದೆಲ್ಲ ಏನು ಬೇಡ ಬುಜ್ಜಿ, ಸುಮ್ನಿರೋ. ಹಾಗೆ ಬುಜ್ಜಿ ಎಷ್ಟೇ ಹೇಳಿದ್ರು ಟುನಿ ಅವಳ ಮಾತು ಕೇಳಲೇ ಇಲ್ಲ, ಸುಮ್ಮನೆ ಇದ್ಬಿಟ್ಲು. ಮನೇನ ಸರಿ ಮಾಡ್ಕೊಳ್ಳೋ ಇಲ್ಲ. ಹೀಗಿರುವಾಗ ದಿನಗಳು ಹೋಗ್ತಾ ಇತ್ತು, ಮಳೆಗಾಲನೂ ಶುರುವಾಯಿತು. ಮಳೆಗಾಲ ಶುರುವಾದ ತಕ್ಷಣನೇ ಜೋರಾಗಿ ಮಳೆ ಸುರಿತಾ ಇತ್ತು. ಆದ್ರಿಂದ ಟುನಿಗುಬ್ಬಚ್ಚಿಯ ಮನೆಯಲ್ಲಿ ಎಲ್ಲ ಕಡೆನೂ ನೀರು ಬೀಳ್ತಾ ಇತ್ತು. ಏನಿದು, ಮಳೆಗಾಲ ಶುರುವಾದ ತಕ್ಷಣ ಹೀಗೆ ಮಳೆ ಹೊಡಿತಾ ಇದೆ? ಅಯ್ಯೋ, ಮನೆನ ಸರಿ ಮಾಡ್ಕೊಳ್ಳೋ ಇಲ್ಲ. ಮಳೆ ನೀರು ಬೀಳೋ ಜಾಗದಲ್ಲಿ ಏನಾದರೂ ಪಾತ್ರೆಗಳನ್ನ ಇಡ್ಲೇಬೇಕು, ಇಲ್ಲ ಅಂದ್ರೆ ಖಂಡಿತ ಈ ಮನೆಯೊಳಗಡೆ ಇರೋದು ತುಂಬಾನೇ ಕಷ್ಟ ಆಗುತ್ತೆ. ಹಾಗಂತ ಅಂದ್ಕೊಂಡು tuni gubbacci ಮಳೆ ನೀರು ಬೀಳುವ ಜಾಗದಲ್ಲೆಲ್ಲ ಒಂದೊಂದು ಪಾತ್ರೆಗಳನ್ನ ಇಡ್ತಾ ಇದ್ಲು. ಬುಜ್ಜಿ ಗುಬ್ಬಚ್ಚಿ ಅವಳ ಮನೆ ಪರಿಸ್ಥಿತಿ ನೋಡಿ ಬೇಜಾರ್ ಮಾಡ್ಕೊಳ್ತಾ ಇದ್ಲು. ನೋಡಿದ್ಯಾ ಅಮ್ಮ, ಮೊದ್ಲೇ ಮನೇನ ಸರಿ ಮಾಡ್ಕೊಂಡಿದ್ದಿದ್ರೆ ಇವಾಗ ಈ ಅವಸ್ಥೆ ಇಲ್ಲ ತಾನೇ? ಹಾ, ಸರಿ ಸರಿ ಬಿಡು, ಹೋಗಿ ಎಲ್ಲ ಕಡೆನೂ ಪಾತ್ರೆ ಇಡು. ಎಷ್ಟ್ ಜಾಗದಲ್ಲಂತ ಪಾತ್ರೆ ಇಡ್ಬೇಕಮ್ಮ, ಮನೆ ಇಡೀ ನೀರ್ ಬೀಳ್ತಾ ಇದೆ. ಇವಾಗ ಅದಕ್ಕೆ ಏನ್ ಮಾಡೋಕ್ಕಾಗುತ್ತೆ ಬುಜ್ಜಿ? ಮಳೆ ಏನೋ ತುಂಬಾ ಹೊತ್ತು ಬರ್ತಾ ಇರುತ್ತೆ, ನಿಂತ್ಬಿಡುತ್ತೆ ಬಿಡು. ಇಲ್ಲ ಅಮ್ಮ, ಹಾಗೇನೆ ಮೊದಲು ಹೇಳ್ದೆ, ಈ ಮಳೆನ ನೋಡಿದ್ರೆ ನಿಲ್ಲೋ ಥರ ಕಾಣಿಸ್ತಿಲ್ಲ. ಸರಿ ಸರಿ, ಮಳೆ ನೀರು ಮನೆಯೊಳಗಡೆ ಬರ್ತಾ ಇದೆ, ತುಂಬಾನೇ ತಂಪಾಗಿದೆ, ನಾನು ಹೋಗಿ ಸ್ವಲ್ಪ ನಿದ್ರೆ ಮಾಡ್ತೀನಿ. ಹಾಗಂತ ಹೇಳಿ tuni gubbacci ಹೋಗಿ ಮಲ್ಕೊಂಡ್ಲು. ಆದ್ರೆ ಅದನ್ನ ನೋಡಿದ ಬುಜ್ಜಿಗೆ ಮಾತ್ರ ತುಂಬಾನೂ ಕೋಪ ಬರ್ತಾ ಇತ್ತು. ಏನೋ ಅಮ್ಮನ ಹತ್ರ ಮೊದಲೇ ಮನೇನ ಸರಿ ಮಾಡಿ ಕೇಳಿದೆ, ಸೋಮಾರಿತನದಿಂದ ಸರಿ ಮಾಡ್ಲಿಲ್ಲ. ಇವಾಗ ನೋಡಿದ್ರೆ ಪುನಃ ಹೋಗಿ ಮಲ್ಕೊಂಡಿದ್ದಾರೆ. ಮನೆಯೊಳಗಡೆ ನೀರು ಬೀಳ್ತಾನೆ ಇದ್ರೆ ಮನೆ ಏನಾಗುತ್ತೋ ಗೊತ್ತಾಗ್ತಿಲ್ಲ ಹಾಗಂತ ಅನ್ಕೊಳ್ತಾ ಇದ್ಲು ಬುಜ್ಜಿ. ಮಳೆ ತುಂಬಾನು ಜೋರಾಗ್ತಾ ಇತ್ತು. ಆದ್ರಿಂದ ಮನೆಯಲ್ಲಿ ಎಲ್ಲ ಕಡೆನೂ ನೀರು ಬೀಳ್ತಾನೇ ಇತ್ತು. ಈ ಕಡೆ tuni gubbacci ಮಲಗಿದ್ದ ಜಾಗದಲ್ಲೂ ಕೂಡ ಮಳೆ ನೀರು ಬೀಳ್ತಾ ಇದ್ದಿದ್ರಿಂದ ಅವಳಿಂದ ಅಲ್ಲಿ ನಿದ್ರೆ ಮಾಡೋಕ್ಕೂ ಆಗ್ಲಿಲ್ಲ.
ಅರೆ, ಏನಿದು? ನಾನು ಮಲಗಿರೋ ಜಾಗದಲ್ಲೂ ಕೂಡ ನೀರು ಬೀಳ್ತಾ ಇದೆ. ಅರೆ, ಮನೆಯಲ್ಲೂ ಕೂಡ ಎಲ್ಲ ಕಡೆನೂ ನೀರೇ ಇದೆ. ಅಯ್ಯೋ ದೇವ್ರೆ, ಇವಾಗ ಏನ್ ಮಾಡೋದು ಹಾಗಂತ ಅನ್ಕೊಂಡು ಟುನಿ ಎದ್ಲು. ಆವಾಗ ಬುಜ್ಜಿ ಗುಬ್ಬಚ್ಚಿ ಮನೆಯೊಳಗಡೆ ಇದ್ದ ನೀರನ್ನ ತಗೊಂಡು ಹೋಗಿ ಹೊರಗಡೆ ಉಯ್ತಾ ಇದ್ಲು. ಟುನಿನೂ ಎದ್ದು ಬಂದು ಮನೇಲಿದ್ದ ನೀರನ್ನೆಲ್ಲ ಹೊರಗಡೆ ಉಯ್ತಾ ಇದ್ಲು. ಅಷ್ಟ್ ಬೇಗ ಇಷ್ಟ್ ನೀರ್ ಬಂದ್ಬಿಡ್ತಾ? ಮತ್ತೆ ನೀರು ಬೀಳ್ತಾನೆ ಇದೆ ಅಮ್ಮ. ಅಯ್ಯೋ, ಇವಾಗ ಏನ್ ಮಾಡೋದು? ಮನೆಯಲ್ಲಿ ಈ ರೀತಿ ನೀರಿದ್ರೆ ನಮ್ಮಿಂದ ಮಲ್ಗಕ್ಕೂ ಕೂಡ ಆಗಲ್ಲ ಅಲ್ವಾ? ಅದಕ್ಕೆ ಅಮ್ಮ ನಾನು ನೀರನ್ನೆಲ್ಲ ತೆಗೆದು ಹೊರಗಡೆ ಹಾಕ್ತಾ ಇರೋದು. ಅದಕ್ಕೆ ಅಂತ ಈ ರೀತಿ ಹೊರಗಡೆ ಹಾಕ್ತಾನೆ ಇರಕ್ಕಾಗಲ್ಲ ಅಲ್ವಾ ಬುಜ್ಜಿ? ನೀನಿರು. ಹೊರಗಡೆ ಮಳೆ ಸ್ವಲ್ಪನೂ ಬಿಡದೆ ಹೊಡಿತಾನೆ ಇತ್ತು. ಮನೆಯೊಳಗಡೆ ನೀರು ಕೂಡ ಹೆಚ್ಚಾಗ್ತಾನೆ ಇತ್ತು. ಬುಜ್ಜಿ ಅದನ್ನ ನೋಡಿ ತುಂಬಾನು ಹೆದರ್ತಾ ಇದ್ಲು. ತುನಿಗುಬ್ಬಚ್ಚಿಗೂ ಏನ್ ಮಾಡ್ದು ಅನ್ನೋದು ಅರ್ಥನೇ ಆಗ್ಲಿಲ್ಲ. ಇದೆಲ್ಲ ಚಿಚು ಅವಳ ಮನೆಯಲ್ಲಿ ಕೂತ್ಕೊಂಡು ನೋಡ್ತಾನೆ ಇದ್ಲು. ಅರೆ, ಟುನಿ ಮನೆಯಲ್ಲಿ ಇಷ್ಟು ನೀರಿದೆ. ನಾನು ಅವತ್ತೇ ಅವಳತ್ರ ಹೇಳ್ದೆ ಮನೆನ ಸರಿ ಮಾಡ್ಕೋ ಅಂತ. ಆದ್ರೆ ಅವಳು ಮಾಡ್ಕೊಂಡ್ರೆ ತಾನೇ ನನ್ನ ಮಾತು ಎಲ್ಲಿ ಕೇಳಿದ್ಲು. ಪಾಪ ಅವರಿಬ್ರು ಹೇಗಿದ್ದಾರೆ ಏನೋ, ಒಂದ್ಸಲ ನೋಡ್ಬಿಟ್ಟು ಬರ್ತೀನಿ ಹಾಗಂತ ಅಂದ್ಕೊಂಡು ಚಿಚುಕಾಗಿ tuni gubbacciಯ ಮನೆಗೆ ಹೋದ್ಲು. ಅವರ ಮನೆಯಿಡೀ ತುಂಬಾನೂ ನೀರಿತ್ತು. ಆ ಪರಿಸ್ಥಿತಿನ ನೋಡಿ ತುಂಬಾನು ಬೇಜಾರಾಯಿತು ಚಿಚುಗೆ. ಅವ್ರಿಗೆ ಏನಾದ್ರೂ ಸಹಾಯ ಮಾಡ್ಬೇಕು ಅಂತ ಅವಳಿಗೆ ಅನಿಸ್ತು. ಏನ್ ಟುನಿ ಇದು, ಮನೆ ಇಡೀ ಇಷ್ಟು ನೀರಿದೆ? ಹೌದು ಚಿಚು, ಮನೆ ಇಡೀ ನೀರಿದೆ, ಮಲ್ಗಕ್ಕೂ ಕೂಡ ಎಲ್ಲೋ ಜಾಗನೇ ಇಲ್ಲ. ಅಯ್ಯೋ ದೇವ್ರೆ, ಪಾಪ ಬುಜ್ಜಿ, ಅವಳಿಗೂ ತೊಂದರೆ ಆಗ್ಬೋದೇನೋ. ಇವಾಗ ಏನ್ ಮಾಡೋದು ಗೊತ್ತಿಲ್ಲ. ಮಳೆಗಾಲ ಶುರುವಾದ ತಕ್ಷಣ ಇಷ್ಟು ಮಳೆ ಬರುತ್ತಾ? ಮತ್ತೆ ಯಾವಾಗ ಎಷ್ಟು ಮಳೆ ಬರುತ್ತೆ ಅಂತ ನಮ್ಮಿಂದ ಹೇಳಕ್ಕಾಗುತ್ತಾ? ನಾವು ಅಂದ್ಕೊಂಡ ಹಾಗೆ ನಡೆಯಲ್ಲ ಅಲ್ವಾ? ಸರಿ ಬನ್ನಿ, ನಮ್ಮ ಮನೆಗೆ ಹೋಗೋಣ. ಇಲ್ಲ ಪರವಾಗಿಲ್ಲ ಚಿಚ್ಚು, ನಾವು ಇಲ್ಲೇ ಇರ್ತೀವಿ. ಟುನಿ, ಇವಾಗ್ಲಾದ್ರೂ ನನ್ನ ಮಾತು ಕೇಳೋ. ಮಳೆ ನೀರಲ್ಲಿ ನೀನಿರೋದು ಕಷ್ಟ ಇಲ್ಲ, ಬುಜ್ಜಿ ಕಷ್ಟ ಆಗಲ್ವಾ? ಹಾಗಂತ ಚಿಚುಕಾಗಿ ಸ್ವಲ್ಪ ಕೋಪದಿಂದ ಹೇಳಿದಾಗ ಟುನಿನೂ ಸರಿ ಅಂತ ಹೇಳಿ ಚಿಚು ಮನೆಗೆ ಹೋದ್ಲು. ಅವರು ಅಲ್ಲೇ ಇದ್ರು. ಮಳೆ ಮಾತ್ರ ಸ್ವಲ್ಪ ಕೂಡ ಕಡಿಮೆ ಆಗ್ಲೇ ಇಲ್ಲ. ನೋಡುದ್ಯಾ ಟುನಿ, ನಾನು ಹೇಳಿದಾಗ ನನ್ನ ಮಾತು ಕೇಳಿದಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ಅಲ್ವಾ? ನಿಜಾನೇ ಚಿಚು, ಆದ್ರೆ ಹೀಗ್ ಮಳೆ ಬರುತ್ತೆ ಅಂತ ನಾನೇನು ಕನಸ್ಕಣ್ಣ. ಸರಿ ಸರಿ, ನೀವಿಬ್ರು ಬೆಳಿಗ್ಗಿಂದ ತುಂಬಾನೇ ಕಷ್ಟಪಟ್ಟಿದ್ದೀರಾ, ಸ್ವಲ್ಪ ಹೊತ್ತು ಹೋಗಿ ವಿಶ್ರಾಂತಿ ತಗೊಳ್ಳಿ. ಹಾಗೆ ಆ ದಿನ ಇಡೀ ಅವ್ರ ಚಿಚು ಮನೆಯಲ್ಲೇ ಇದ್ರು. ಹಾಗೆ ಆ ದಿನಾನೂ ಕಳೀತು. ಮರುದಿನ ಬೆಳಗಾಯಿತು. ಚಿಚು ಮನೆಗೆ ಮಹಿ ಹದ್ದು ಬಂತು. ಅರೇ ಟುನಿ, ನೀನು ಚಿಚು ಮನೆಯಲ್ಲೇ ಇದೀಯಾ? ಆ ಹೌದು ಮಹಿ, ಅವ್ರ ಮನೆಯಲ್ಲೆಲ್ಲ ನೀರಿದೆ. ಆ ನೋಡ್ದೆ ಚಿಚು, ಟುನಿ ಏನ್ ಮಾಡ್ತಾ ಇದ್ದಾಳೆ ಅಂತ ಮನೆಗೆ ಹೋಗಿ ನೋಡಿದ್ರೆ ಮನೆಯಲ್ಲೆಲ್ಲ ನೀರಿತ್ತು. ಅದಕ್ಕೆ ಎಲ್ಲಿ ಹೋದ್ಲಪ್ಪ ಅಂತ ನೋಡಿದ್ರೆ ನಿನ್ ಮನೇಲೇ ಇದ್ದಾಳೆ. ಸರಿ ಟುನಿ ಬಾ, ಇವತ್ತು ನೀನು ಬುಜ್ಜಿ ಇಬ್ರು ನನ್ನ ಮನೆಯಲ್ಲೇ ಇರ್ಬೋದು. ಯಾಕೆ ಮಹಿ, ಪರವಾಗಿಲ್ಲ, ಇಲ್ಲೇ ಇರ್ಲಿ.
ಪರವಾಗಿಲ್ಲ ಚಿಚು, ಇವತ್ತು ನಾವು ಮಹಿ ಮನೆಯಲ್ಲೇ ಇರ್ತೀವಿ, ನಿನಗೆ ಯಾಕಿಷ್ಟು ಕಷ್ಟ? ಅರೆ, ಇದ್ರಲ್ಲಿ ಏನು ಕಷ್ಟ ಇದೆ? ಆದರೆ ನಿನಗೆ ಹೋಗ್ಬೇಕು ಅಂತ ಅನ್ಸಿದ್ರೆ ನೀನು ಹೋಗ್ಬೋದು, ನಾನೇನು ಹೇಳಲ್ಲ. ಹಾಗಂತ ಚಿಚು ಹೇಳಿದ್ರಿಂದ ಆ ದಿನ ಟುನಿ ಹಾಗೂ ಬುಜ್ಜಿ ಇಬ್ರು ಮಹಿ ಹದ್ದಿನ ಮನೆಗೋಗಿ ಚೆನ್ನಾಗಿ ಇದ್ರು. ಬುಜ್ಜಿ, ಈ ಮನೆನೋ ನಿನ್ ಮನೆನೇ, ನಿನಗೇನ್ ಬೇಕಾದ್ರೂ ಸರಿ ನನ್ನ ಹತ್ರ ಕೇಳೋ. ಆ ಸರಿ ಅತ್ತೆ. ಏನೋ ನಾನು ಮನೆನ ಸರಿ ಮಾಡ್ಕೊಂಡಿದ್ದಿದ್ರೆ ಈ ಪರಿಸ್ಥಿತಿ ಇರ್ತಿರ್ಲಿಲ್ಲ. ಟುನಿ, ಹೀಗೆ ಹೇಳ್ತಾ ಇದ್ದೀನಿ ಅಂತ ತಪ್ಪಾಗಿ ಅಂದ್ಕೊಳ್ಬೇಡ. ಸ್ವಲ್ಪ ಸೋಮಾರಿತನನ ಬಿಡು. ನಿನ್ ಮಗಳು ನಿನ್ನ ನಂಬ್ಕೊಂಡು ತಾನೇ ನಿನ್ ಜೊತೆ ಇರೋದು. ಇವತ್ತು ನಿನ್ನಿಂದ ನೋಡು ಅವಳು ಕೂಡ ಕಷ್ಟಪಡ್ತಾ ಇದ್ದಾಳೆ. ಹೌದು, ನನ್ನ ಮಗಳಿಗೋಸ್ಕರನಾದ್ರೂ ನಾನು ಬದಲಾಗಬೇಕು ಹಾಗಂತ ಮಹಿ ಹತ್ರ ಹೇಳಿದ್ಲು ಟುನಿ. ಅವಳು ಮಾಡಿದ ತಪ್ಪು ಎಲ್ಲಾನೂ ತಿಳ್ಕೊಂಡು ತುಂಬಾನೂ ಬೇಜಾರು ಮಾಡ್ಕೊಳ್ತಿದ್ಲು. ಇನ್ಮುಂದೆ ಹೀಗೆ ನಡೆಯಕ್ಕೆ ಬಿಡಲ್ಲ ಮಹಿ, ಮಳೆ ಬಿಟ್ಟ ತಕ್ಷಣ ಮನೆನ ಸರಿ ಮಾಡ್ಕೊಳ್ತೀನಿ. ಈಗ ಹೇಳಿದೆಲ್ಲ ಇದು ಒಳ್ಳೆ ವಿಷಯ. ಮಳೆ ಬಿಟ್ಟ ತಕ್ಷಣ ಬೇಗನೆ ಮನೆನ ಸರಿ ಮಾಡ್ಕೊ. ನೀವೆಲ್ರೂ ನಮಗೆ ತುಂಬಾ ಸಹಾಯ ಮಾಡ್ತಿದ್ದೀರಾ. ಇದ್ರಲ್ಲಿ ಏನಿದೆ ಟೋನಿ, ಎಲ್ರೂ ಅಕ್ಕದ ಪಕ್ಕದ ಮನೆಯಲ್ಲಿರೋದು ಇದಕ್ಕೋಸ್ಕರ ತಾನೆ. ಹಾಗೆ ಆ ದಿನಾನೂ ಕಳೀತು. ಮರುದಿನ ಮಳೆ ಸ್ವಲ್ಪ ಕಡಿಮೆ ಆಯಿತು. ಆದ್ರಿಂದ ಬೆಳಗ್ಗೆನೆ tuni gubbacci ಅವಳ ಮನೆನ ಸರಿ ಮಾಡುವ ಕೆಲ್ಸನ ಮಾಡ್ತಾ ಇದ್ಲು. ಆವಾಗ್ಲೇ ಬುಜ್ಜಿ ಗುಬ್ಬಚ್ಚಿ ಅಲ್ಲಿಗೆ ಬಂದ್ಲು. ಅಮ್ಮ, ನೀನ್ ಮಾತ್ರ ಯಾಕಮ್ಮ ಕೆಲ್ಸ ಮಾಡ್ತಾ ಇದೀಯಾ? ನಾನು ಕೂಡ ಕೆಲ್ಸ ಮಾಡ್ತೀನಮ್ಮ. ನೀನ್ ಯಾಕೆ ಬುಜ್ಜಿ, ನೀನ್ ಹೋಗಿ ಕೂತ್ಕೋ ಹೋಗು. ಎಲ್ಲಮ್ಮ, ಮಳೆ ಬರೋಷ್ಟ್ರಲ್ಲಿ ನಾವಿಬ್ರು ಸೇರಿ ಬೇಗ ಮನೆನ ಸರಿ ಮಾಡ್ಕೊಳ್ಬೇಕು, ಇಲ್ಲಾಂದ್ರೆ ಕಷ್ಟ. ಸರಿ ಸರಿ ಬಾ, ಇಬ್ರು ಸೇರಿ ಮನೇನ ಸರಿ ಮಾಡ್ಕೊಳ್ಳೋಣ. ಹಾಗೆ ಬುಜ್ಜಿ ಹಾಗೂ ಟುನಿ ಇಬ್ರು ಸೇರಿ ಮನೇನ ಸರಿ ಮಾಡ್ಕೊಳ್ತಾ ಇದ್ರು. ಸ್ವಲ್ಪ ಸಮಯದ ನಂತರ ಚಿಚುಕಾಗಿ ಹಾಗೂ ಮಹಿ ಹದ್ದು ಇಬ್ರು ಬಂದು ಅವ್ರು ಮಾಡೋ ಕೆಲ್ಸನ ನೋಡಿ ತುಂಬಾನು ಸಂತೋಷಪಟ್ರು. ಟುನಿ, ನೋಡ್ಕೊಂಡು ನೋಡ್ಕೊಂಡು ಜೋಪಾನವಾಗಿ ಕೆಲಸ ಮಾಡು. ಆ ಚಿಚು, ಈ ಸಲ ನಾನು ಎಲ್ಲ ಕೆಲ್ಸನೂ ಸರಿಯಾಗಿ ಮಾಡ್ಕೊಳ್ತೀನಿ. ಆ ಹೌದತ್ತೆ, ಈ ಸಲ ಅಮ್ಮ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವಳ ಸೋಮಾರಿತನ ಎಲ್ಲ ಹೋಗ್ಬಿಟ್ಟಿದೆ ಅಲ್ವಾ? ಹಾಗಂತ ಚಿಚುಕಾಗಿ ಹೇಳಿದ್ದಕ್ಕೆ ಎಲ್ರೂ ನಗಾಡಿದ್ರು. ಮನೇನ ಬೇಗನೆ ಸರಿ ಮಾಡ್ಕೊಂಡ್ರು.